ಹಾಯ್ ಸ್ನೇಹಿತರೆ, welcome to my channel AB agriculture. ಈ ಗಿಡಗಳ ಇಂಪ್ರೂವ್ಮೆಂಟ್ ಏನಾಗಿದೆ ಮತ್ತು ಏನೇನು ಆಗ್ತದೆ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಇದು ನಮ್ಮ ತೋಟ. ಇದು ತೆಂಗಿನ ಮರಗಳಿದೆ. ಒಂದು 3-4 ವರ್ಷ ತೆಂಗಿನ ಮರ. ಲಾಸ್ಟ್ ಟೈಮು ತುಂಬ ಬಿಸಿಲಿದ್ದ ಕಾರಣ ಹಾಕಿ ಎರಡು ನೀರು ಕಚ್ಚಿದ್ರು ಕೂಡ ಉದ್ರೋಗ್ಬಿಡ್ತು. ಹಾಗಾಗಿ ನಾನು ನೀರು ಕೂಡ ನಿಲ್ತಿರ್ಲಿಲ್ಲ ಈ ಜಾಗದಲ್ಲಿ. ನೋಡಿ, ಸ್ವಲ್ಪ ಮಣ್ಣು ತೆಗೆದು ಅಲ್ಲಿ ಬದು ಥರ ಹಾಕ್ಸ್ಕೊಂಡಿದ್ದೀನಿ. ಅದರಿಂದ ನೀರು ನಿಲ್ಲಿ ನನ್ನ ತೋಟದಲ್ಲಿ ಮಳದಂಥ ನೀರು ಇಲ್ಲೂ ಮುಂದೆ ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ಈ ಥರ ಮಾಡಿಸ್ಕೊಂಡು ಅದ್ರ ಮಧ್ಯೆ ಅಂತರ್ ಬೆಳೆಯಾಗಿ ಕೋಕೋ, ಮಾವು, ಬಾಳೆ ಮತ್ತು ಇನ್ನಿತರ ತರಕಾರಿ ಗಿಡಗಳು, ಹಾಗೆ ಕುಂಬಳ ಇದೆಲ್ಲನೂ ಹಾಕೊಂಡು ಅಂತರ್ ಬೆಳೆ ಜೊತೆಗೆ ತೆಂಗು ಕೂಡ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋ ಕಾರಣದಿಂದ ಈ ತೋಟನ ಮಾಡ್ತಿದ್ದೀನಿ. 2 ದಿನ ಆಯಿತು ಗೋಕೃಪಾಮೃತನ ಹಾಕಿದ್ದೀನಿ ಒಂದ್ಸಲಿ. ಗಿಡಗಳ ಗ್ರೋತ್ ಎಲ್ಲ ತುಂಬ ಚೆನ್ನಾಗಿದೆ. ನೋಡಿ, ಅಲ್ಲಿ ಒಂದು ಕೋಕೋ ಇದೆ. ಆ ಕೋಕೋ ಮತ್ತು ಬಾಳೆ ಮಧ್ಯೆ 2 ಮೆಣಸಿನ ಗಿಡಗಳನ್ನ ಹಾಕಿದ್ದೀನಿ. ಒಂದು ತಿಂಗಳಾಗಿದೆ. ಇದನ್ನ ಇದು ಕಳೆ ಮಧ್ಯೆ ಮುಚ್ಚೋಗ್ಬಿಟ್ಟಿತ್ತು ಸ್ನೇಹಿತರೆ. ಹಾಗಾಗಿ ಇವಾಗ ಅದನ್ನ ಕಳೆಗಳನ್ನ ತೆಗೆದ ಮೇಲೆ ಅದು ಸ್ವಲ್ಪ ಕಾಣಿಸ್ತಾ ಇದೆ. ಇದಕ್ಕೂ ಕೂಡ ಗೋ ಕೃಪಾಮೃತನ ಕೊಟ್ಟಿದ್ದೀನಿ. ಮೆಣಸಿಗೆ ಇವಾಗ ಹೂವಾಗ್ತಾ ಇದೆ, ಮತ್ತು ಬೆಳವಣಿಗೆ ಅಂತ ಹೆವಿ ಇಲ್ಲ. ಯಾಕಂದ್ರೆ ಅದು ಆರೈಕೆ ಮಾಡಿಲ್ಲ ನಾನು. ಗೋ ಕೃಪಾಮೃತನೂ ಅದ್ರ ಗೆಡ್ಡೆಗೇನು ಹಾಕ್ಲಿಲ್ಲ. ಹಾಗಾಗಿ ಕಳೆ ಮಧ್ಯೆ ಏನೋ ಸತ್ತೋಗಿದೆ ಅಂತ ಭಾವಿಸ್ಬಿಟ್ಟು ಸುಮ್ಮನಾಗ್ಬಿಟ್ಟಿದೆ. ಬಟ್ ಏನು ಸತ್ತಿಲ್ಲ, ಕಳೆ ಒಳಗಡೆನೂ ಇತ್ತು. ಅದನ್ನ ಬಿಟ್ಟು ಕಳೆನ ಕಟಾವು ಮಾಡಿಸಿದ್ದೀನಿ. ನೋಡಿ, ಕಟಾವು ಮಾಡಿಸಿ ಅದ್ರ ಗೆಡ್ಡೆಗೆ ಹಾಕಿದ್ದೀನಿ. ಡ್ರಿಪ್ಪಿಂದ ನೀರು ಕೊಡ್ತಾ ಇದ್ದೀನಿ. ಎಲ್ಲ ತುಂಬ ಚೆನ್ನಾಗಿದೆ. ಬಟ್ ಏನು ಅಂತ ಅದ್ಭುತವಾಗಿ ಏನಿಲ್ಲ, ಸಹಜವಾಗಿದೆ. ಈಗ ಎಲ್ಲಿ ನೋಡಿ, ಇದು 1 ತಿಂಗಳ ಮೇಲೆ 10 ದಿನ ಆಗಿದೆ ಇದು ಬಾಳೆಗೆ. ಕೋಕೋನು ಅಷ್ಟೇ, ಕೋಕೋ ಸತ್ತೋಗಿತ್ತು ನೋಡಿ, ಆದರೂ ಚಿಗುರ್ತಾ ಇದೆ ಇವಾಗ. ಮತ್ತೆ ನೋಡಿ, ಇದು ಕುಂಬಳ. ಕುಂಬಳ ಹಾಕಿ ಒಂದು 2-2.5 ತಿಂಗಳಾಗಿದೆ ಸ್ನೇಹಿತರೆ. ನಾನು ನಟ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಬಟ್ ಇದುವರೆಗೂ ಅದೊಂದು ಕಾಯಿ ಕೂಡ ಬಿಟ್ಟಿಲ್ಲ, ಯಾವ ಗಿಡನೂ ಬಿಟ್ಟಿಲ್ಲ. ನೋಡಿ ನೋಡಿ, ಈ ಥರ ಕಾಯಿ ಆಗುತ್ತೆ, ಮತ್ತೆ ಉದುರೋಗುತ್ತೆ. ನೋಡಿ, ಬಾಳೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಕೆಲವೊಂದಂತೂ ಅದ್ಭುತವಾಗಿ ಕಾಣಿಸ್ತಾ ಇದೆ. 1.5 ತಿಂಗಳಿಗೆ ಈ ರಿಸಲ್ಟ್ ಇದೆ. ಬಟ್ ಕೆಲವೊಂದೊಂದು ಹಂಗೆ ಇದೆ, ಅದು ಜಾಗದ ಫಲವತ್ತತೆ ಇದು ಅಂತ ಅನ್ಕೋತೀನಿ. ನೋಡಿ, ಕೋಕೋ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ. ತಂದಾಗ ಬರೀ ಎರಡೆರಡು ಎಲೆ ಇತ್ತು ಅಷ್ಟೇ. ಬಟ್ ಇವಾಗೆಲ್ಲ ಚೇತರಿಸ್ಕೊತಾ ಇದೆ. ಅವರೇ ಗಿಡಗಳನ್ನ ಕುಕ್ಕಿ ಹಾಕಿದ್ದೀನಿ. ಅವರೆ ಗಿಡನೂ ಚೆನ್ನಾಗಿ ಬರ್ತಾ ಇದೆ. ಈಗ ಒಂದು 15 ದಿನ ಆಗಿದೆ ಅವರೆ ಗಿಡ ಹಾಕಿ. ಅವರೆ ಗಿಡ ಹಾಗೆ ಒಂದು ಪಿಕಾಸಿಲಿ ಕುಕ್ಕಿ ಎರಡೆರಡು ಬೀಜನ ಹಾಕಿದ್ದೆ. ಅದು ಕೂಡ ನೋಡಿ ಅವರೆ ಗಿಡ ಬರ್ತಾ ಇದೆ. ಎಲ್ಲ ಮಿಶ್ರ ಬೆಳೆ ಮಾಡೋದ್ರಿಂದ ಒಂದ್ಕೊಂದು ಪೂರ್ವಕವಾಗಿ ಬೆಳೀತದೆ ಅನ್ನೋ ಕಾನ್ಸೆಪ್ಟು. ಈಗ ನೋಡಿ ನಿಮ್ಗೆ ಹೇಳ್ತೀನಿ. ಈ ಬಾಳೆಗೆ 2 ಸಲ ಗೋಕೃಪಾಮೃತನ ಹಾಕಿದ್ದೀನಿ, ಮತ್ತೆ ಒಂದ್ಸಲಿ ಜೀವಾಮೃತ ಕೊಟ್ಟಿದ್ದೀನಿ. ನೋಡಿ, ಅದ್ರ ಪಕ್ಕದಲ್ಲಿ ಇರ್ತಕ್ಕಂಥ ಮೆಣಸಿನ ಗಿಡ ಹೆಂಗಾಗಿದೆ ನೋಡಿ. ನೋಡಿ, ಮೆಣಸಿನ ಗಿಡ ಎಷ್ಟು ಚೆನ್ನಾಗಾಗಿದೆ ಬಾಳೆ ಪಕ್ಕ. ಆದ್ರೆ ಗೋಕೃಪಾಮೃತ ಮತ್ತೆ ಜೀವಾಮೃತದ ಎಫೆಕ್ಟ್ ಇದು ಇದ್ರ ಪಕ್ಕ ತುಂಬಾ ಚೆನ್ನಾಗಾಗಿದೆ. ಮತ್ತೆ ನೋಡಿ, ಇದು ಮಧ್ಯ ಈ ಲಾಕಲ್ವಲ್ಲಿ ಮಧ್ಯ ತೋರಿಸ್ತೀನಿ.
ನೋಡಿ ಇಲ್ಲಿ ನೋಡಿ, ಇದು ನೋಡಿ, ಇದು ಮಾವಿನ ಪಕ್ಕ ಇರೋದ್ರಿಂದ ಕೃಪಾಮೃತ ಬೀಳುತ್ತೆ, ಚೆನ್ನಾಗಿದೆ. ಬಟ್ ಇದ್ರ ಮಧ್ಯೆ ಒಂದಿದೆ ನೋಡಿ ಇಲ್ಲಿ, ಇದು ಹಂಗೆ ಸಣ್ಣದಾಗಿದೆ. ಇದು ಅಷ್ಟೇ ನೋಡಿ, ಮಾವು ಇದ್ರ ಪಕ್ಕ ಇರೋದು ಚೆನ್ನಾಗಿದೆ, ಮಧ್ಯೆ ಇರೋದು ಚೆನ್ನಾಗಿಲ್ಲ. ಅಲ್ಲಿಗೆ ಅರ್ಥ ನಾವು ಗೋಕೃಪಾಮೃತ ಮತ್ತೆ ಜೀವಾಮೃತನ ಅಷ್ಟು ಹಗುರವಾಗಿ ಕಾಣಂಗಿಲ್ಲ. ಮತ್ತೆ ಇನ್ನೊಂದು, ಈ ಬದುಕಾದಂಗೆ ನುಗ್ಗೆನ ನಟ್ಟಿದೆ ಸ್ನೇಹಿತರೆ. ನುಗ್ಗೆ ಬೀಜನ ತಂದ್ಬಿಟ್ಟು ನಟ್ಟಿದ್ದೆ ನರ್ಸರಿಲಿ, ಒಂದೇ ಒಂದು ನುಗ್ಗೆ ಗಿಡನೂ ಹುಟ್ಟಿಲ್ಲ. ಅದು ಬೀಜದ ಫಾಲ್ಟ್ ಅಂತ ಅನ್ಕೋತೀನಿ. ಒಂದಾದ್ರೂ ಹುಟ್ಟಬೇಕಾಗಿತ್ತು, ಒಂದು ಹುಟ್ಟಿಲ್ಲ. ಆ ಪ್ಯಾಕೆಟಲ್ಲಿ ನಟ್ಟೆ, ಪ್ಯಾಕೆಟಲ್ಲಿ ಒಂದು ಹುಟ್ಟನಿಲ್ಲ. ಪಪ್ಪಾಯ ನಟ್ಟೆ, ಪ್ಯಾಕೆಟ್ ಮಾಡ್ಕೊಳ್ಳೋ ನಾನೇ ಅಂತ, ಪಪ್ಪಾಯನೂ ಒಂದು ಹುಟ್ಟನಿಲ್ಲ. ಈ ಥರ ಎಲ್ಲ ಆಗ್ತಾ ಇರುತ್ತೆ. ಆದ್ರೂ ನಾವು ನೋಡಿ ಮಾವು ಎಷ್ಟು ಚೆನ್ನಾಗಿ ಚಿಗುರ್ತಾ ಇದೆ ನೋಡಿ. ಇದೆಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಜೀವಾಮೃತ ಇದ್ರ ಮೇಲೆ ಹಾಕಿದೆ, ಹಾಗಾಗಿ ನೋಡಿ ಸಗಣಿದೆಲ್ಲ ಹಂಗೆ ಕೂತಿದೆ. ಕುಂಬಳನ ನೋಡಿ ಹಂಗೆ, ಆ ಕುಂಬಳ ಎಲ್ಲ ಕಡೆ ಅಷ್ಟು ಹಸ್ರಾಗೇ ಇಲ್ಲ, ಮಾಮೂಲಿ ನಾರ್ಮಲ್ ಆಗಿದೆ, ನಾರ್ಮಲ್ ಆಗಿ ಹರಡ್ಕೊಂಡಿದೆ. ಬಟ್ ಇಲ್ಲಿ ಗೋಕೃಪಾಮೃತನ ಚೆಲ್ತಿದ್ದ, ತಿರುಗ್ಬೇಕಾದ್ರೆ ಚೆಲ್ಲುತ್ತಲ್ಲ, ಹಾಗಾಗಿ ಎಷ್ಟು ದೊಡ್ಡದಾಗಿ ಹಬ್ಕೊಬಿಟ್ಟಿದೆ ಅಂದ್ರೆ ಒಂಥರ ಡಾರ್ಕ್ ಗ್ರೀನ್ ಆಗಿ ಹಬ್ಕೊಂಡಿದೆ ನೋಡಿ. ಬರೀ ಅದು ತಿರುಗಿಸ್ಬೇಕಾದ್ರೆ ಚೆಲ್ಲುತ್ತಲ್ಲ, ಅದಕ್ಕೋಸ್ಕರ ಆ ಥರ ಆಗಿರೋದು ನೋಡಿ. ಇದು ಏನು ಮಹಾತ್ಮೆ, ನಮಗೆ ಭಾಳ ಖುಷಿ ಆಯ್ತು ಇದೆಲ್ಲ ನೋಡಿ. ಒಂದು 10 ಕಿತ್ಲೆ ಗಿಡನ ತಂದು ಹಾಕಿದ್ದೆ. ಇದಕ್ಕೆಲ್ಲ ಹುಳ ಮೆತ್ಕೊಬಿಟ್ಟು, ಹುಳ ಅಂದ್ರೆ ಇಷ್ಟಿಷ್ಟು ಉದ್ದ ಹುಳ ಸ್ನೇಹಿತರೆ, ಎಲೆನ ಒಂದು ಬಿಡ್ದಂಗೆ ತಿಂದಾಕ್ಬಿಡ್ತು ನೋಡಿ. ಇದು ನೋಡಿ ಆಗಿದೆ, ನಿಮ್ಗೆ ಕಾಣಿಸ್ತಾ ಇದೆ. ಎಲೆ ಒಂದೇ ಒಂದು ಉಳ್ಕೊಳ್ಳಿಲ್ಲ. ನಿಮಗೆ ಫೋಟೋ ಹಾಕ್ತೀನಿ ಅದು ಲಾಸ್ಟಲ್ಲಿ, ವಿಡಿಯೋ ಲಾಸ್ಟಲ್ಲಿ ತಿನ್ಕೊಬಿಡ್ತು. ನಾನು ಏನಪ್ಪ ಮಾಡೋದು ಈಗ, ನಾವು ಪೆಸ್ಟಿಸೈಡ್ ಬೇಡ, ಬಳಸೋದು ಬೇಡ ಅಂತ ಅನ್ಕೊಂಡಿದ್ದೀನಿ, ಏನು ಮಾಡೋದು ಅಂತ ಚಿಂತೆ ಆಯಿತು. ಆವಾಗ ನಮ್ಮಲ್ಲಿ ಶ್ಯಾಮು ಅಂತ ಇದ್ದಾರೆ ನಮ್ಮ ಸ್ನೇಹಿತರು, ಹಸುಗಳಿಗೋಸ್ಕರ ಹೈನುಗಾರಿಕೆ ಇಲಾಖೆ ಇರ್ತದಲ್ಲ, ಅಲ್ಲಿ ಏನು ಮಾಡ್ತಾರೆ, ಇದು ಬೇವಿನ ಎಣ್ಣೆನ ಕೊಡ್ತಾರೆ ಅವ್ರಿಗೆ. ಬೇವಿನ ಎಣ್ಣೆ, ಹೊಂಗೆ ಎಣ್ಣೆನ ಕೊಡ್ತಾರೆ. ಅವ್ರೇನಂತ ಹೇಳಿದ್ರು, ಅದನ್ನ ಸ್ವಲ್ಪ ತಗೊಂಡೋಗ್ಬಿಟ್ಟು ಒಂದು ಕ್ಯಾನ್ಗೆ ಒಂದು 50 ml ಅಷ್ಟು ಹಾಕೊಂಡು ಗಿಡದ ಮೇಲೆ ಸ್ಪ್ರೇ ಮಾಡಿ ಅಂತ ಹೇಳಿದ್ರು. ನಾನೇನು ಮಾಡಿದೆ, ಅಯ್ಯೋ ಹೋಗುತ್ತಾ ಇದಕ್ಕೆಲ್ಲ ಅಂತ ಅನ್ಕೊಂಡು ತಂದ್ಬಿಟ್ಟು ಸ್ಪ್ರೇ ಮಾಡಿದೆ ಸ್ನೇಹಿತರೆ. ಸ್ಪ್ರೇ ಮಾಡಿ ಎರಡೇ ಎರಡು ದಿನಕ್ಕೆ ಬಂದು ನೋಡ್ತೀನಿ, ಹುಳುಗಳೆಲ್ಲ ಸತ್ತು ಕೆಳಗಡೆ ಬಿದ್ದೋಗಿದೆ ನೋಡಿ. ಇನ್ನೂ ಆಲೆ ಸ್ಪ್ರೇ ಮಾಡೋ ಒಂದು ತಿಂಗಳು ಮೇಲಾಯ್ತು. ಇದೊಂದೇ ಅಲ್ಲ, ತೋರಿಸ್ತೀನಿ ನಿಮಗೆ. ಒಂದು ತಿಂಗಳು ಮೇಲಾಯ್ತು, ಆದ್ರೂ ಒಂದು ಚೂರು ಮತ್ತೆ ಹುಳ ಬಂದಿಲ್ಲ. ಇನ್ನೊಂದು 15 ದಿನ ಬಿಟ್ಟು ಕಂಬಳಿ ಹುಳ ಸುತ್ತ ಇದೆ, ಬಟ್ ಆ ಸ್ಪ್ರೇ ಮಾಡಿರೋ ಜಾಗದಲ್ಲಿ ಕಂಬಳಿ ಹುಳ ಇಲ್ಲ. ಅದು ನೋಡಿ ಖುಷಿ ಆಯ್ತು ನನಗೆ. ನೋಡಿ ಇದು ಅಷ್ಟೇ ಫುಲ್ ಹುಳ ತಿಂದಾಕ್ಬಿಟ್ಟಿತ್ತು, ಏನು ಉಳಿಸಿತ್ತಿಲ್ಲ ಇದರಲ್ಲಿ. ಮತ್ತೆ ನಿಂಬೆ ಗಿಡ ಇದೆಯಲ್ಲ, ನಿಂಬೆ ಗಿಡ ಚಿಕ್ಕದು, ಅದ್ರದಂತೂ ಫುಲ್ ತಿಂದಾಕ್ಬಿಟ್ಟಿದೆ. ಅದ್ರಲ್ಲೂ ಇನ್ನು ಈಗೀಗ ಎಲೆಗಳು ಮೂಡ್ತಾ ಇದೆ ನೋಡಿ. ಪಪ್ಪಾಯ ಒಂದು ಎಲ್ಲ ಹುಟ್ಟಿತ್ತು ಹತ್ತೊಂದಟ್ಟೆ. ಇದು ಬೂದ್ಬಾಳೆ ಸ್ನೇಹಿತರೆ. ಡ್ರ್ಯಾಗನ್ ಫ್ರೂಟ್ ಬೆಳೆದಿದ್ದಾರೆ ನಮ್ಮ ಸ್ನೇಹಿತರು ಸೊಳ್ಳೆಪುರದವರು. ಅವ್ರ ಜಮೀನಲ್ಲಿ ಒಂದೆರಡು ಈ ಡ್ರ್ಯಾಗನ್ ಫ್ರೂಟ್ ಕಡ್ಡಿಗಳು ಬರುತ್ತಲ್ಲ ನೋಡಿ, ಕಿತ್ಕೊಂಬಂದು ಇಲ್ಲಿ ನಟ್ಟಿದ್ದೀನಿ, ಸಹಜವಾಗಿ ಹುಟ್ಲಿ ಬೆಳೀಲಿ ಅಂತ. ಇನ್ನು ಚಿಗುರು ಬಂದಿಲ್ಲ, ಈಗ ನಟ್ಟಿರೋದು. ನೋಡಿ ಇಲ್ಲೊಂದು ಬಟರ್ ಫ್ರೂಟ್ ಗಿಡ ಇದೆ. ಇದಂತೂ ತುಂಬ ಚೆನ್ನಾಗಿ ತಂದಾಗ ಹಿಂಗಿರ್ಲಿಲ್ಲ, ಆದರೆ ಎಷ್ಟು ಅದ್ಭುತವಾಗಿ ಬರ್ತಾ ಇದೆ ಅಂದರೆ ಇಲ್ಲಿ ನೋಡೋಕ್ಕೆ ಖುಷಿ ಆಗುತ್ತೆ. ನೋಡಿ, ತುಂಬ ಅದ್ಭುತವಾಗಿ ಬರ್ತಾ ಇದೆ. ನನಗಂತೂ ಭಾಳ ಖುಷಿಯಾಗಿದೆ. ಈ ಆರ್ಗ್ಯಾನಿಕಲ್ಲೂ ಇಷ್ಟು ಇಷ್ಟು ಬರ್ತಾ ಇದೆಯಲ್ಲ ಅಂತ. ನಾನು ಬರೋದೇ ಇಲ್ಲ ಎಲ್ಲ ಹೇಳೋದು ನೋಡಿದರೆ ನನಗೆ ಭಯನೇ ಆಗ್ಬಿಟ್ಟಿತ್ತು. ಆದ್ರೂ ನಮಗೆ ತೃಪ್ತಿ ಕೊಟ್ಟಿದೆ. ನೀವು ಕೂಡ ಸಾಧ್ಯವಾದಷ್ಟು ಈ ಆರ್ಗ್ಯಾನಿಕ್ ಕಡೆಗೆ ನೀವು ಗಮನ ಕೊಡಬೇಕು. ಪೆಸ್ಟಿಸೈಡ್ಸು ಮತ್ತು ರಾಸಾಯನಿಕ ಮುಕ್ತ ಕೃಷಿ ಕಡೆಗೆ ನಾವು ವಾಲ್ಬೇಕು. ಯಾಕಂದ್ರೆ ಈಗಲೇ ಆರೋಗ್ಯ ಸ್ಥಿತಿಗಳು ಸರಿಯಿಲ್ಲ. ನಾವು ಹುಟ್ಟಿದಾಗ್ಲಿಂದ ಇದುವರೆಗೂ ಬರೀ ಪೆಸ್ಟಿಸೈಡ್ಸ್ ಹಾಕಿರೋದು, ಗೊಬ್ಬರ ಹಾಕಿರೋ ಆಹಾರದೇ ತಿಂದು ತಿಂದು ನಮಗೆ ಶಕ್ತಿನೇ ಇಲ್ಲ ಅಂತ ಹೇಳ್ಬೋದು. ನಮ್ಮ ಪೂರ್ವಜರಿಗೆ ಹೋಲ್ಸ್ಕೊಂಡ್ರೆ ನಮಗೆ ಶಕ್ತಿ ಕಡಿಮೆ. ಹಾಗಾಗಿ ನಮ್ಮ ಮುಂದಿನ ಪೀಳಿಗೆ ನಮಗೆ ಆಗೋದು ಬೇಡ, ಅವ್ರು ಇನ್ನೂ ಸದೃಢವಾಗಿ ಬೆಳೀಲಿ. ನ್ಯಾಚುರಲ್ ಆಗಿ ಸಹಜವಾಗಿ ಬದುಕೋಣ, ಸಹಜವಾಗಿ ಬೆಳೆಯೋಣ, ಸಹಜವಾಗಿ ಸಮಾಜಕ್ಕೆ ತಿನ್ನಿಸೋಣ ಆಹಾರನ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ ನಿಮಗೆಲ್ಲ ಹೊಂದಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಒಳ್ಳೆಯದಾಗಲಿ. Thank you.